ಕಲೆ ಮತ್ತು ಸಂಸ್ಕೃತಿ. ಹಿಂದಿನ ಸಂಚಿಕೆಯಲ್ಲಿ ನಾವು ಬಿಜಾಪುರದ ಒಂದಿಷ್ಟು ಮಾಹಿತಿಯನ್ನು ತಿಳಿದಿದ್ವಿ. ಈಗ ಇದರ ಕುರಿತು ಮತ್ತಷ್ಟು ಮಾಹಿತಿಯನ್ನು ತಿಳಿಸುವ ಪ್ರಯತ್ನ ನಾನು ಮಾಡ್ತೀನಿ. ಗೋಲಗುಮ್ಮಟದ ಕಿರೀಟ, ಇತಿಹಾಸದ ಮಣಿಮುತ್ತು ಬಿಜಾಪುರ. ಮಲ್ಲಿಕ್ ಈ ಮೈದಾನ ಅನ್ನೋ ಕೆನಾನ್ ನೋಡಿದ್ದೀರಾ? ವಿಜಯಪುರದ ಕೋಟೆಯೊಳಗಿನ ಈ ಕಬ್ಬಿಣದ ಅದ್ಭುತ ಜಗತ್ತಿನ ಅತಿ ದೊಡ್ಡ ಕೆನಾನ್ಗಳಲ್ಲಿ ಒಂದು. ಗೋಲಗುಮ್ಮಟ, ಇಬ್ರಾಹಿಂ ರೋಜಾ, ಗಗನ್ ಮಹಲ್ ಇವೆಲ್ಲವೂ ಇಲ್ಲಿನ ಪ್ರವಾಸಿಗರಿಗೆ ಆಕರ್ಷಣೆಯ ಕೇಂದ್ರವಾಗಿವೆ. ಇದಕ್ಕಿಂತಲೂ ಮುಖ್ಯವಾಗಿ ಎರಡನೇ ಇಬ್ರಾಹಿಂ ಆದಿಲ್ ಶಾ ಸಂಗೀತ ಪ್ರಿಯ ರಾಜ ಅವರ ಕಿತಾಬ್ ಇ ನವರಸ್ ಕೃತಿ ಇಂದಿಗೂ ಕಲೆ ಮತ್ತು ಸಂಗೀತದ ಸಂಕೇತ. ಪ್ರತಿ ವರ್ಷ ನಡೆಯುವ ನವರಸಪುರ ಉತ್ಸವಕ್ಕೆ ಇದು ಸಾಕ್ಷಿ. ಇತಿಹಾಸ, ಕಲೆ, ಸಂಗೀತ ಹೀಗೆ ಆಲ್ ಇನ್ ಒನ್ ಮಾಹಿತಿ ನಮಗೆ ಈ ಜಿಲ್ಲೆಯಲ್ಲಿ ದೊರಕುತ್ತದೆ. ಆದರೆ ವಿಜಯಪುರ ಕೇವಲ ಇತಿಹಾಸದಲ್ಲೇ ನಿಲ್ಲಿಲ್ಲ. ಕೃಷಿ, ಶಿಕ್ಷಣ, ಆಧುನಿಕ ಅಭಿವೃದ್ಧಿಯಲ್ಲಿ ಮುಂದುವರೆದಿದೆ. ಈ ಕಥೆಯನ್ನು ಮುಂದಿನ ಭಾಗದಲ್ಲಿ ತಿಳಿಸುವ ಪ್ರಯತ್ನ ಮಾಡ್ತೀನಿ.